ಗೈಸ್, ಇವಾಗ ಅಲ್ಲೊಂದು ಮರ ಇಳಿಸ್ತು, ಮತ್ತೆ ಇವಾಗ ಎರಡನೇ ಮರಕ್ಕೆ ಬಂದು ಗೈಸ್. ಅವರಿಂದ ಇದು ಒಂದೇ ಗೈಸ್ ದೊಡ್ಡ ಗೊನೆ ಸಿಕ್ಕಿರೋದು. ಎಲ್ಲ ಒಂದು ಮೂರು ನಾಲ್ಕು ಗೈಸ್. ಇವಾಗೆಲ್ಲ ಮಂತಕ್ಕೆ ತಗೊಂಬಂದ ಗೈಸ್. ಜಯಮ್ಮ ನೋಡಿ ಗೈಸ್, ಮಖಕ್ಕೆ ಕುಂಕುಮ ಇಕ್ಕು ಅಂದ್ರೆ ಹಣೆ ಕುಂಕುಮ ಇಕ್ಕೊಂಡ್ರೆ ಮಕ್ಕೆಲ್ಲ ಕುಂಕುಮ ಇಕ್ಕಡೈತೆ. ಮಾತಾಡ್ತೀನಿ ಫಸ್ಟು. ಸೊ ಗೈಸ್, ಇವಾಗ ಒಂದು ಎಳ್ನೀರು ಕುಡ್ಕೊಂಡು cricket ಆಡಕ್ಕೆ ಬಂದಿದ್ದೀನಿ. ಯಾರ ಜೊತೆ ಅಪ್ಪ ಅಂದ್ರೆ ನಮ್ಮ ಮೂವರೇನೆ ಗಲ್ಲಿ cricket. ಹಾಕೋ ಇವಾಗ ನಂಬರ್ ಹಾಕೋ.
ಬಾಲಿಂಗ್ ಜೀವನರು ಮಸ್ತಾದ ಬಾಲಿಂಗ್ ಬ್ರೋ, ಹೋಯ್ತು ಔಟ್.
ಇಲ್ಲ ಬಾಲ್ ಹುಡ್ಕಂಡ್ರ ನಾವು ಬಂದಿರೋದು ಲೇ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಹೇಗಿತ್ತು ಅಂದ್ರೆ ನಮಗೆ ಗೊತ್ತಿಲ್ಲ, ಅದಕ್ಕೆ ನೀವು ನೋಡಿದೀರ ಅಂತ ಅಲ್ಲಿ ನೋಡ್ಕೊಂಡು ಹೇಳು ಒಂದ್ಸತಿ.
ಈ ವಿಡಿಯೋ ಹೇಗಿತ್ತಂದರೆ ನಮ್ಗೆ ಗೊತ್ತಿಲ್ಲ. Okay boy friend, ಅಪ್ಪ okay boy friend, okay boy friend.
ಅಪ್ಪಂಗೆಲ್ಲ ಕಣಮ್ಮ ಫೋನ್ ಇವ್ರಿಗೆ. So guys, ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ, ಎಲ್ಲರಿಗೂ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅನಂತರ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಗೈಸ್, ನಾನು ಯಾವಾಗ್ಲೂ ವಿಡಿಯೋ ಸ್ಟಾರ್ಟ್ ಮಾಡಿ ನಮ್ ಜಯ ಮುಂದೆ ವಾಯ್ಸು ಯಾಕಮ್ಮ ಮಾತಾಡೋದು ನನ್ನ ವಿಡಿಯೋದಲ್ಲಿ?
ಇತ್ತಾಗ ಅಪ್ಪಂಗೆ.
ನೀನು ಯಾಕೆ ಮಾತಾಡೋದು ಹೇಳು ಜೋರಾಗೆ. ಜೋರಾಗೆಲ್ಲ ಮಾತಾಡ್ಬೇಡ ನನ್ನ ವಿಡಿಯೋದಲ್ಲಿ, ಗೊತ್ತಾಯ್ತಾ? ಹಾ ಮೋ ಎಲ್ಲ ವಿಡಿಯೋ ಆನ್ ಮಾಡಿದ ತಕ್ಷಣ ಮಾತಿಲ್ಲ ಅಲ್ಲ, ನಾನು ವಿಡಿಯೋ ಮಾಡ್ತಿರ್ಬೇಕಾದ್ರೆ ನೀನು ಮಾತಾಡು. ಸೊ ಗೈಸ್, ನಮಗೆ ಎಳ್ನೀರು ಇಳ್ಸಕ್ ಹೋಗ್ಬೇಕು, ಅದಕ್ಕೆ ಟೈಮ್ ಆಯ್ತು. ಇವಳು ಇಲ್ಲಿ ಏನೋ ಆಗ್ತಾವಳೆ, ಏನಿದು?
ರೊಟ್ಟಿ, ಅಕ್ಕಿ ರೊಟ್ಟಿ.
ಏನ್ ರೊಟ್ಟಿ? ಗೈಸ್, ಅಕ್ಕಿ ರೊಟ್ಟಿ ಆಗ್ತಾವಳೆ, ಬೇಗ ತಿಂದು ಹೋಗ್ಬೇಕು, ಆಲೇ ಟೈಮ್ ಆಯ್ತು. ಸೊ ಗೈಸ್, ಇವಾಗ ಅಪ್ಪ ಮರ ಹತ್ತೈತೆ. ಇವಾಗ ಬಂದು ಎಳ್ನೀರು ಇಳ್ಸೋಣ ಅಂತ. ಇದು ಇವೆಲ್ಲ ಇಳಿಸ್ಬೇಕು ಗೈಸ್, ಒಂದು ಮೂರು ಮರದಾಗವೆ. ಸೊ ಗೈಸ್, ಆಲ್ರೆಡಿ ಒಂದು ಬಂದೈತೆ, ಇವಾಗ ಇನ್ನೊಂದು ಬರ್ತೈತೆ. ಎಲ್ಲ ಕಮ್ಮಿ ಕಮ್ಮಿ ಹೋಗೈಸ್. ಬಾ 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 ಇಲ್ಲಿರು. ಗೈಸ್, ಇವಾಗ ಅಲ್ಲೊಂದು ಮರ ಇಳಿಸ್ತು, ಮತ್ತೆ ಇವಾಗ ಎರಡನೇ ಮರಕ್ಕೆ ಬಂದಿದ್ದೀವಿ, ಹತ್ತತೈತೆ ಗೈಸ್. ಇವೆಲ್ಲ ಮರಗಳು ಸಾಲಾಗ ಏನವೋ ಇವೆಲ್ಲ ಮರಗಳು ಹೋಗ್ಬಿಡ್ತಾವೆ ಗೈಸ್. ಚರಂಡಿ ಇಲ್ಲಿ ಮಾಡ್ತಾವ್ರೆ. ಸೊ ಇವೆಲ್ಲ ರೋಡಿಗೆ ಹೋಯ್ತಾವ ಗೈಸ್. ನಮ್ಮವೆಲ್ಲ ಮರ ಬಟ್ ಹೋಯ್ತವೆ ಗೈಸ್, ಅದಕ್ಕೆ ಇಳ್ಸ್ಕೊಂಡ್ಬಿಡ್ತಿದೀವೆಲ್ಲ ಗೈಸ್. ನಾನು ಫಸ್ಟ್ ವಿಡಿಯೋ ಎಳ್ನೀರು ಇಳ್ಸೋದು ಯಾಕಿರೋದು ಅದು ಎಲ್ಲಿಂದಪ್ಪ ಅಂದರೆ ಇಲ್ಲೇ ಗೈಸ್, ಇಲ್ಲಿಂದನೇ ಫಸ್ಟು ಎಳ್ನೀರು ಇಳಿಸೋ ವಿಡಿಯೋ ಮಾಡಿದ್ ಗೈಸ್ ನಾನು. ಗೈಸ್, ಇವಾಗ ಒಂದು ಲೈನ್ ತೋರಿಸ್ತೀನಿ, ಹೇಗೈತೆ ಅಂತ ಕಮೆಂಟ್ ಮಾಡಿರಿ. ಸಖತ್ತಾಗೈತಲ್ವ ಗೈಸ್, ಏನಂತೀರಾ ಗೈಸ್? ಇನ್ನೊಂದು ಲಾಸ್ಟ್ ಒಂದು ಮರ ಐತೆ, ಲಾಸ್ಟ್ ಒಂದಲ್ಲ ಗೈಸ್, ಇದೊಂದೈತೆ ಮತ್ತು ಇದೊಂದೈತೆ. ಇವೆರಡು ಇಳಿಸಿದ್ರೆ ಇನ್ನು ಮುಗೀತು.
ಗೈಸ್, ಇದು ಚೌಟ್ರಿ ಗೈಸ್, ಇದು ಹಳೇದು ಚೌಟ್ರಿ, ಹಳೇದಾಗ್ಬಿಟ್ಟೈತೆ. ನಾನಿಲ್ಲಿ ಎಲ್ಲೆಲ್ಲೋ ಹೋಯ್ತಾ ಇದ್ದೀನಿ ಗೈಸ್. ಅವರಿಂದ ಇದು ಒಂದೇ ಗೈಸ್ ದೊಡ್ಡ ಗೊನೆ ಸಿಕ್ಕಿರೋದು. ಎಲ್ಲ ಒಂದು 3, 4, 8, 10 ಇಷ್ಟೇ ಗೈಸ್. ಇದ್ರ ಮಾತ್ರ ಒಂದು 20 ಇರ್ತಾವೆ ಗೈಸ್, 20, 25 ಇರ್ತವೆ ಇದರಲ್ಲಿ. ಹಾಂ. ಸೊ ಗೈಸ್, ಇವಾಗೆಲ್ಲ ಎಳ್ನೀರು ಇಳಿಸಿದಾಯ್ತು, ಎಲ್ಲ ಎತ್ಕೊಂಡು ಹೋಯ್ತಾ ಇದ್ದೀವಿ. ಇವಾಗೆಲ್ಲ ಎತ್ಕೊಂಡು ಹೋಯ್ತಾ ಇರಬೇಕು ಗೈಸ್. ಫೈನಲಿ ಸಿಕ್ಕವು ಗೈಸ್. ಇವಾಗೆಲ್ಲ ಮನೆಗೆ ತಗೊಂಡೋಗ್ಬೇಕು. ಆಟೋನೋ ಏನೋ ಹೇಳಿ ತಗೊಂಡೋಗ್ಬೇಕು ಗೈಸ್ ಇವಾಗೆಲ್ಲ ಮನೆಗೆ. ಗೈಸ್, ಇವಾಗೆಲ್ಲ ಮಂತಕ್ಕೆ ತಗೊಂಬಂದ ಗೈಸ್. ಜಯಮ್ಮ ನೋಡಿ ಗೈಸ್, ಮಖಕ್ಕೆ ಕುಂಕುಮ ಇಕ್ಕು ಅಂದ್ರೆ ಹಣೆ ಕುಂಕುಮ ಇಕ್ಕೊಂಡ್ರು ಮಕ್ಕೆಲ್ಲ ಕುಂಕುಮ ಇಕ್ಕಡೈತಿ. ಒರ್ಸ್ಗಳಮ್ಮ. ಮಾತಾಡ್ತೀನಿ ಫಸ್ಟು. ಸೊ ಗೈಸ್, ಇವಾಗ ಒಂದು ಎಳ್ನೀರು ಕುಡ್ಕೊಂಡು cricket ಆಡಕ್ಕೆ ಬಂದಿದ್ದೀನಿ. ಯಾರ ಜೊತೆ ಅಪ್ಪ ಅಂದ್ರೆ ನಮ್ಮ ಮೂವರೇನೆ, ಗಲ್ಲಿ cricket. ಹಾಕೋ ಇವಾಗ ನಂಬರ್ ಹಾಕೋ.
ಇದ್ಯಾರಿಗೆ?
ಅದು ನಿನಗೆ.
ಇದ್ಯಾರಿಗೆ?
ನನಗೆ.
ಇದ್ಯಾರಿಗೆ?
ಅಭಿಯಣ್ಣಂಗೆ.
ಫಸ್ಟು.
ನಾನು ಸೆಕೆಂಡು, ಅವ್ನು ಫಸ್ಟು, ನೀನು ತರ್ಡು. ಬೇಕಾದ್ರೆ ವೀಡಿಯೋದಲ್ಲಿ ಐತೆ ನೋಡಪ್ಪ. ಯಾರು ಫಸ್ಟು ಯಾರು?
ನಾನೇ.
ಹಾಂ, ಮಾಡ, ಬೌಲಿಂಗ್ ಮಾಡ. ಗೈಸ್, ಸಿಕ್ಸ್ ಬೌಂಡ್ರಿ ಯಾವ್ದು ಗೊತ್ತು ಗೈಸ್? ಅಲ್ಲಿ ಲೈಟ್ ಕಂಬ ಕಾಣುತ್ತಲ್ಲ ಗೈಸ್, ಅಲ್ಲಿ ಹೊಡೆದ್ರೆ ಸಿಕ್ಸು. ಮತ್ತೆ ಇತ್ತು ಹೊಡೆದ್ರೆ ಔಟು. ಆಮೇಲೆ ಇತ್ತು ಹೊಡೆದ್ರು ಔಟು. ಸ್ಟ್ರೈಟ್ ಹೊಡಿಬೇಕು ಗೈಸ್. ಔಟು <laughs> ಗೈಸ್, ಔಟು. ಹತ್ತು ಕಡೆ ಕೊಡೋದು ಔಟು. ಇವಾಗ ನಾನೇ ನೆಕ್ಸ್ಟು.
ಔಟ್ ಐತೆ, ಇವಾಗ ಮಾಡ್ತಾ ಇದೀನಿ ವಿಡಿಯೋ. ಅಗ್ಗು ವೈಡು. ಬಾಲಿಂಗ್ ಜೀವನ್ ಅವರು, ಮಸ್ತಾದ ಬಾಲಿಂಗ್ ಬ್ರೋ, ಹೋಯ್ತು ಔಟ್.
ಗೈಸ್, ಜೋಶಲ್ಲಿ ಹೊಡೆದ್ಬಿಟ್ಟೆ ಗೈಸ್, ಹತ್ತೋಗ್ಬಿಡ್ತದು. ಸ್ಟ್ರೈಟ್ ಹೊಡಿಬೇಕಾಯ್ತು, ಔಟ್ ಆಗೋದೆ. ಆನ್ ಮಾಡು, ಆನ್ ಮಾಡು. ತೋ, ಆನ್ ಮಾಡಂತೀನಿ ಸೋ. ಗೈಸ್, ಫೋರ್ ಹೊಡೆದ್ಬಿಟ್ಟ ಗೈಸ್, ವಿನ್ ಆದ ಫಸ್ಟು ಗೈಸ್, ವಿನ್ನು. ಇವಾಗ ಯಾರು? ನಾನೇ ಲಾಸ್ಟ್ ಗೈಸ್. ಇವನು ಫಸ್ಟ್ ಇವಾಗ, ಇವನು ಫಸ್ಟು, ಅವ್ನು ಸೆಕೆಂಡು, ಇವಾಗ ನಾನು ಲಾಸ್ಟು ಗೈಸ್. ಇವಾಗ ಸೆಕೆಂಡ್ ರೌಂಡ್, ಸೆಕೆಂಡ್ ಮ್ಯಾಚು. ಅವ್ನು ಫಸ್ಟ್ ಈ ಸತಿ, ಅವ್ನು ಫಸ್ಟು, ಇವನು ಸೆಕೆಂಡು, ನಾನು ಲಾಸ್ಟ್ ಗೈಸ್. ಹೋಗ, ಬಾಲಿಂಗ್ ಮಾಡು ಗೈಸ್. ನಾನು ಹಿಂದೆ ಬಾಲ್ ಹೋಯ್ತವೆ ಅಂತ ಕೀಪಿಂಗ್ ಮಾಡ್ತೀನಿ, ಕೀಪಿಂಗ್. ಫೋರ್ ಇಲ್ಲ. ಆಗ ಒಂದು ಕ್ಯಾಚು ಗೈಸ್. ಅವ್ನು ಔಟ್ ಆದ, ಇವಾಗ ಇವನು ಆಡ್ತಾವನೆ. ಹಾಕ.
ಹೆಚ್ಚಾಗಿಲ್ಲ.
ಗೈಸ್, ಇವಾಗ ಇವನು ಔಟ್ ಆದ, ಇವನು ಔಟ್ ಆದ. ಇವಾಗ ನಾನು ಗೈಸ್, ಹೋಸತಿ ಔಟ್ ಆದಂಗೆ ಔಟ್ ಆಗೋದು ಬೇಡ ಗೈಸ್. ನೀನು ಒಂದು ಫೋರ್ ಹೊಡೆದಿರಲ್ವಾ?
ಕೊಡ ಇಲ್ಲ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನೇ ಮಾಡ್ತೀನಿ. ಅಣ್ಣ ಆಡ್ತವ್ರೆ, ಬಾಲ್ ಬರ್ತೈತೆ. ಅಯ್ಯೋ ಬರ್ತಾ ಇದೆ ಅಭಿಣ. ಅಗ್ಗೋ 6 6 ವಿನ್ನು ಅಣ್ಣ ಫಸ್ಟು, ಮತ್ತೆ ಅವನ್ ಸೆಕೆಂಡು, ನಾನು ಫಸ್ಟು.
ಫಸ್ಟು ವಿನ್ನು. ಇಲ್ಲ ತಿರ್ಗಾ ರೀಮ್ಯಾಚ್.
ಓಡ್ಬತ್ತಾವನೇ, ಬರ್ಲಿ ಬರ್ಲಿ, ಬೇಗ ಬಾ ಬೇಗ ಬಾ. ಬಂದ ಬಂದ ನಮ್ಮ ಹುಡ್ಗ. ಹಾಂ ಹಾಕ, ಈಗಾಳಿ ಬಾಲ್ ಬಂತು, ಈಗಾಳಿ ಬಾಲ್ ಬಂತು.
ಗೈಸ್, ಫಸ್ಟ್ ಬಾಲೇ ಔಟ್ ಆಗೋದೆ. ಇವಾಗ ತಿರ್ಗಾ ಮ್ಯಾಚ್ ಆಡ್ತಿದೀವಿ. ನೆಕ್ಸ್ಟ್ ಅವ್ನು ಆಡ್ತಾವನ್ ಇವಾಗ. ಹಾಕ ಕ್ಯಾಚು ಮಗ, ಕ್ಯಾಚು. ಈಡೇ ಒಂದ್ ಹ್ಯಾಂಡ್ ಪಿಚ್ಚು. ಯೋ ಸಿಕ್ಸ್ ಹೊಡ್ಬಿಡ ಗೈಸ್. ಇವನೇ ಫಸ್ಟು ಗೈಸ್. ಇವಾಗ ಇವನ್ ಫಸ್ಟು, ನಾನ್ ಸೆಕೆಂಡು, ಅವನ್ ಮೂರ್ತು.
ಬಾಲ್ ಬಂತು ಅಬೇಣ. ಅಗ್ಗೋ ಔಟ್ ಅಣ್ಣ, ಔಟ್ ಅಣ್ಣ. ಒನ್ ಪಿಚ್ ಒನ್.
ಗಲ್ಲಿ cricket rules one hand pitch, ಒಂದ್ ಕೈಯಲ್ಲಿ ಹಿಡಿದ್ರೆ ಅದು ಔಟೇ. Out guys, out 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 out. Guys, ball ಕಳ್ದೋಯ್ತು guys. ಹುಡುಕ್ತಾ ಇದೀವಿ ಸತ್ತೆ ಒಳಗಡೆ. ಎಲ್ಲಿ ಬಿತ್ತು ಅಂತನೂ ಗೊತ್ತಿಲ್ಲ. ಅವನು ಹತ್ತು ಕಡೆ ಹುಡುಕ್ತಾವನೆ, ನಾನು ಇತ್ತ ಕಡೆ ಹುಡುಕ್ತಿದ್ದೀನಿ. ಲೇ ಇಲ್ಲೇ ಕಡ್ರಲ್ಲ ಬಿದ್ದಿದ್ದು ಬಾಲು ಬರಲ್ಲ. ವಿಡಿಯೋ ಮಾಡ್ಕೊಂಡು ಹುಡುಕ್ತಿದ್ರೆ ಬೇಗ ಸಿಗ್ಬೋದು ಅಂತ.
ಲೈವ್ ಅಕ್ಕ ಯೂಟ್ಯೂಬು.
ಹ್ಞೂ, ಏನ್ ನಾವೇನ್ ಕಮ್ಮಿನಾ?
ಮಕ್ಕಳು
ಏಯ್ ನಡೀರಿ, ಬಾಲ್ ಸಿಕ್ತಿಲ್ಲ.
ಹೋಗೋಣ. ಇಷ್ಟೆಲ್ಲ ಮಲಗಿಸಿದೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ರೆ
ಇಲ್ಲ ಬಾಲ್ ಹುಡ್ಕಂಡ್ರಲ್ಲ ನಾವು ಬಂದಿರೋದು ಲೇ.
ಗಿಡ ನಾಶ ಮಾಡ್ತೀವಿ.
ಬಾಲ್ ಹುಡುಕ್ರಲ್ಲ ಅಂದ್ರೆ ಏನ್ ಆಟ ಆಡ್ಕೊಂಡ್ ಹೋಗ್ಕೊಂಡವ್ರಿ. ಸೊ ಗೈಸ್, ಕ್ರಿಕೆಟ್ ಆಡಿದಾಯ್ತು, ಹೊಟ್ಟೆ ತುಂಬಾ ಊಟನೂ ಮಾಡಿದಾಯ್ತು. ಇವಾಗ ಏನೋ ಇದೇನೋ ಮಾಡ್ತಾರೆ. ಏನಮ್ಮ ಇವು? ಏನಿವು?
ಬಿಳೆ ಜೋಳ.
ಇವು ಬಿಳೆ ಜೋಳ ಅಂತೆ ನೋಡಿ ಗೈಸ್. ಇವನ್ನ ಹಾಕ್ಸ್ಕೊಂಬರ್ಬೇಕಂತೆ ಮಿಷಿನ್ಗೆ. ಸೊ ಅದಕ್ಕೆ ಇಲ್ಲಿ ಕೇರ್ತೈತೆ. ಇಲ್ಲಿ ನಮ್ಮ ಜಯಮ್ಮ ಇಲ್ಲಿ ಇದು ಕೊಬ್ಬರಿ ತುರಿತೈತೆ ಗೈಸ್. ಸೊ ಗೈಸ್, ಇವಾಗ ಮಿಷಿನ್ಗೆ ಹೋಗ್ತಾ ಇದೀವಿ. ಜೋಳ ಮತ್ತೆ ಅಕ್ಕಿನಾ ಅಕ್ಕಿ ಹಾಕ್ಸ್ಕೊ ಬರ್ಬೇಕಾ? ಸೊ ಗೈಸ್, ಇವಾಗ ಹೋಗ್ತಾ ಇದ್ದೀವಿ.
ಸೊ ಗೈಸ್, ಇಲ್ಲಿ
ಜಯಮ್ಮ ಎಲ್ಲ ಬೂದಿ ಮಾಡ್ಕೊಂಡಳ ಮೂಗ ಬೂದಿ.
ಏನ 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 ಬೂದಿ.
ಸಿಟ್ ಬಾರಿಗೆ ಅಲಾಡಪ್ಪ.
ಗೈಸ್
ಜಯಮ್ಮ ಕೊಡಪ್ಪ.
ಗೈಸ್, ಅವಾಗ್ಲೇ ನೋಡಿದ್ರೆ ಮಕ್ಕಳ ಕುಂಕುಮ ಮಾಡ್ಕೊಳೈತೆ ಅದು ವಿಡಿಯೋ ಇದ್ಬೇಕಾರೆ. ಇವಾಗ ಮಕ್ಕಳ ಅಕ್ಕಿ ಹಸಿಟ್ಟು ಮಾಡ್ಕೊಳೈತೆ.
ಲೇ, ನೀ ಸುಮ್ಮ ಕುತ್ಕೊಳ. ಮಾಡ್ಬರ್ರ ಅಂತ ತಿನ್ನೋರು.
ಗೈಸ್, ಇವಾಗ ಇಲ್ಲಿ ಕಡುಬು ಮಾಡ್ತಾವ್ರೆ. ಹಾ, ಗಣೇಶನ ಹಬ್ಬ ಆಗಿ ಎಷ್ಟು ದಿನ ಆಗೈತೆ, ಇವಾಗ ಮಾಡ್ತೀರಲ್ಲಪ್ಪ ಗಣೇಶನ ಹಬ್ಬ ಮಾಡಕ್ಬಿಟ್ಟಿ.
8 ದಿವಸ ಆಯ್ತಾ?
ಹಾ, ಏನದ್ ಮಾಡ್ತಿರೋದೇನು?
6 ದಿವಸ.
ಕಡುಬು
ಹಾ,
ಅಕ್ಕನ್ ಮಾಡು.
ಕಡುಬು.
ಕಡುಬ ಅದು.
ಹ್ಞೂ.
ಸರಿಯಾಗಿ ಜಡ್ಸು ಸುಮಕ.
ಹಂಗೆ ಕದಿಕ ಇಕ್ಕ ಹಂಗೇನೆ.
ಹಂಗೇನೆ ಅದು.
ಕೊಳ್ಳಿಗ ಇಲ್ಲ, ಅದ್ ಸರಿಯಾಗಿ ಜಡ್ಸ್ಬೇಕು, ಒಳೆ ಬರಬಾರ್ದು.
ಏ, ಹೆಂಗ ಬಿಡಿ.
ತಡೀರಿ ಗೈಸ್, ಲೈಟ್ ಆನ್ ಮಾಡ್ತೀನಿ. ನಮ್ಮ ಜಯಮನ್ ಮುಖ ನೋಡಿ.
ಈ ಕಡೆ ಪೋ.
ಜಯಮ ಬೈಲೆ, ಜಯಮ ವರ್ಷ ಬರ ಬೈಲೆ, ಮೂಗಾಗೈತ.
ಲೇ, ನೀನ್ ಸುಮ್ಮ ಕೂತ್ಕೊಳ್ಳಪ್ಪ, ದೇರ್ಸ್ಕೊಳ ಬಿಡ್ಬೇಡ.
ನಿನ್ ದೇಶಕ್ಕೆ ನಿಮ್ಮೂರ ನೋಡ್ತಾರ ಕಣಮ್ಮ.
ಅಳ ನಿನ್ನ ಯಾರೇನಂತಾರ ನಮ್ಮನ್ನ? ಕೊನೆ ನೋಡ್ತಾನೆ, ಯಾವನ್ ಯಾವನೂ ಇಲ್ಲ.
ಯಾವನ್ ಯಾವನ್
ನೋಡಿ ಗೈಸ್, ಫುಲ್ ಎಮೋಷನಲ್ ಡೈಲಾಗ್ ಹೊಡಿತೈತಿ.
ಇವಪ್ಪ ನೋಡು, ವಯಸ್ಸಾದ್ರೂ ಮರತ್ತು.
ಹೇಳು.
ನಮ್ಮ ಹಣೆ ಬರ ಚೆನ್ನಾಗಿ.
ಹೇಳ್ ಜಯಮ್ಮ. ಗೈಸ್, ಇಲ್ಲಿ ನಾಟಕ ನೋಡ್ಕೊಂಡು ಇಲ್ಲಿ ಕಡುಬು ಮಾಡ್ತಿರೋದು ಗೈಸ್ ಇದು. ಇಲ್ಲಿ ನಾಟಕ ನೋಡ್ಕೊಂಡು ಕಡುಬು ಮಾಡ್ತಿರೋದು. ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಅವನಪ್ಪ, ಎಂಟರ್ಟೈನ್ಮೆಂಟು.
ಹಾಂ. ಹ್ಞೂ.
ಏನ್ ಹೇಳು?
ಕೊಡುವ.
ಕಡುಬಲ್ಲ ಕಣಪ್ಪ, ಇಲ್ಲಿ ನಾಟಕ ನೋಡ್ಕೊಂಡು ಮಾಡ್ತಿರೋದಲ್ಲ.
ಹಾಂ. ಹ್ಞೂ.
ಎಂಟರ್ಟೈನ್ಮೆಂಟ್, ಒಳ್ಳೆ ಎಂಟರ್ಟೈನ್ಮೆಂಟ್ ಅಲ್ವಾ ಗೈಸ್? ಟಿವಿ ಬೇರೆ ಹಾಕೋರು, ಅದಕ್ಕೆ ಸೌಂಡ್ ಕಮ್ಮಿ ಇಟ್ಬಿಟ್ರೆ ನಾಟಕ ಇಕ್ಕವ್ರೆ. ತಡಪ್ಪ, ನೆಟ್ವರ್ಕ್ ಹೋಯ್ತೆ.
ಕತೆ ಮಾತ್ರ ಇಕ್ಬೇಕು ಮರಿ.
ಇಲ್ಲ, ನೆಟ್ವರ್ಕ್ ಇಲ್ಲ ಅಂತಾನ.
ನೆಟ್ವರ್ಕ್ ಇಲ್ಲ.
ಆಯ್ತಲ್ಲ, ಇಲ್ಲ ನೆಟ್ವರ್ಕ್
ನೆಟ್ವರ್ಕ್ ಕಳಿಸು.
ನೆಟ್ವರ್ಕ್ ಎಲ್ಲಿ ಕಳಿಸ್ಲಿ?
ಆಯ್ತ ನೋಡ.
ಅಲ್ಲಿ ಇದ್ರಾಗ.
ಅಯ್ಯೋ ಅಲ್ಲ ನೋಡ.
ನೆಟ್ವರ್ಕ್ ಇಲ್ಲ ಕಣಮ್ಮ, ಅಲ್ಲಿ ಬತ್ತಿಲ್ಲ.
ಅಯ್ಯೋ ಅಪ್ಪ,
ಏ, ಸುಮ್ಮನಿರ.
ಅಪ್ಪ ಅದೊಂದು ಅಪ್ಪ ಬರ್ತದ ನೋಡ.
ನೋಡು.
ಇನ್ನೊಂದು ಏನು ಯಾಕೆ ಮಾಡ್ಕಂತ ನೋಡ.
ಸುಮ್ಮನೆ ಮರೆಯಲಿ. ಹ್ಞೂ.
ಜಯಮ್ಮ, ಜಯಮ್ಮ,
ಸ್ವಾಮಿ ಹೇಳ್ತಿದ್ದಾಗ ಆಗ ಆಫ್ ಮಾಡಬಾರ್ದು.
ಜಯಮ್ಮ,
ಏನು?
ಏನೋ ಅಂತ ನೋಡಿ ಇವನು.
ಏ, ನೀನ್ ಸುಮ್ಮ ಕುಕ್ಕರ್ಸ್ಕೊಳ.
ಯಾಕ ಮುಷ್ಣಿ ಮುಷ್ಣಿ ಮೇಲೆ ಐತ್ ಕೋಪ?
ತಾಳೆ.
ಆ ಅಲ್ಲ, ಮೂಗಿನ ಮೇಲೆ ಮೂಗೈತ. ಮೋ ಮೋ, ಹೇಳು, ಹೇಳಮ್ಮ.
ಆಗಿಲ್ಲ ಕಣ್, ಸುಮ್ಮನಿರ.
ಇಲ್ಲ ಕಣಪ್ಪ, ಆಗೈತ್ ನೋಡಪ್ಪ ಅಲ್ಲಿ.
ಇಲ್ಲ.
ಅಲ್ಲಿ ನೋಡಲ್ಲಿ ಕರೆಕ್ಟಾಗೆ. ಮೋ, ಮೂಗಿನ ಮೇಲೆ ಮೂಗೈತ್, ತೋರ್ಸ್ಕೊಳಮ್ಮ. ಜಯಮ್ಮ, ಮೋ, ಒರ್ಸ್ಕೊ, ಮೂಗಿನ ಮೇಲೆ ಮೂಗೈತೆ.
ಏ, ಇಲ್ಲ, ಸುಮ್ಮನಿರು.
ಏನು?
ಏನೂ ಇಲ್ಲ. ಅವಳಿಗೆ ಯಾಕೆ ಹೇಳ್ತೀರ? ಅವಳು ಇಷ್ಟು ಬದುಕು ಮಾಡೋದು ನೋಡ್ತಾ ಇರು. ನಿಮ್ಮ ಅಮ್ಮ ನೋಡ, ತಾಂಬೂಲ ಹಾಕ್ಕೊಂಡು ಕೂತಳು.
ಏ ಯಾಕಮ್ಮ, ನೀನು ಬಂದ್ ಮಾಡಮ್ಮ ಇಲ್ಲಿ.
ಹಾಂ, ಹೇಳು.
ಹಾ, ಇವ್ರಿಬ್ರೇ ಮಾಡ್ತಾವ್ರೆ ಜಯಮ್ಮನಪ್ಪ.
ಬರಲ್ಲ.
ಹಾ.
ಯಾಕ?
ಐದಾದ ಆರಾದ ಇಲ್ಲ ಚಡ ಸೀಟ.
ಇನ್ಮೇಲೆ ಪ್ರ್ಯಾಂಕ್ ಅಂತ ಗೊತ್ತಾಗುತ್ತಲ್ವಾ? ಹಾ, ಸೊ ಗೈಸ್, ಇನ್ಮೇಲೆ ಪ್ರ್ಯಾಂಕ್ ಮಾಡಲ್ಲ ಗೈಸ್. ಮನೆ ಒಳಗಡೆ ಹೇಳ್ಬಿಟ್ಟಿದೀನಿ. ಪಾಪ ಅಮ್ಮ ಫುಲ್ಲು ಇದಾಗ್ಬಿಡದೆ ನಿಂದು. ಅಮ್ಮ, ನಿನ್ ಎಷ್ಟೊಂದ್ ಜನ ಏನ್ ಕಮೆಂಟ್ ಹಾಕೋರು ಗೊತ್ತಾ? ಸಖತ್ತಾಗಿ ನೀನೇ ಆಕ್ಟಿಂಗ್ ಮಾಡ್ತೀನಿ ಅಂತ ಒಬ್ರು ಹಾಕೋರು ಯಾರೋ.
ಯಾರು, ನಾನಾ? ಹಾಂ.
ಆಕ್ಚುಲಿ ನಾನು ಆಕ್ಟಿಂಗ್ ಮಾಡ್ತಿದ್ದು, ನೀನೇ ಆಕ್ಟಿಂಗ್ ಮಾಡೋದಂತ ಒಬ್ರು ಹಾಕೋರೆ.
ಅಯ್ಯಯ್ಯಪ್ಪ.
ಆಕ್ಟಿಂಗ್ ಅಲ್ಲ ಗೈಸ್. ಯಾರಾದ್ರೂ ಆ ವ್ಲಾಗ್ ನೋಡಿಲ್ಲ ಅಂದ್ರೆ, ಡಿಸ್ಕ್ರಿಪ್ಷನ್ ಇಲ್ಲ ಅಂದ್ರೆ ಪ್ರೀವಿಯಸ್ ಹಿಂದೆ ವ್ಲಾಗ್ ಎಲ್ಲ ಐತೆ ಗೈಸ್. ಅದು ಅಲ್ಲಿ ಪ್ರ್ಯಾಂಕ್ ಅಂತ ಗೈಸ್. ಅದು ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ನೋಡಿ. ಸಖತ್ತಾಗೈತೆ ಆ ವಿಡಿಯೋ ಮಾತ್ರ.
ಎದಳಲ್ಲ ತಾಂಡಲೇ ಎಲ್ಗನ ಓದ್ತದೆ ಲಪ್ಪರ್.
ಇದನ್ನೆಲ್ಲ ಹಾಕ್ತೀನಿ, ಇದನ್ನೆಲ್ಲ ಹಾಕ್ತೀನಿ, ನೋಡ್ಕೋ.
ನನ್
ಗೈಸ್, ನನ್ನ ವಿಡಿಯೋಗೆ ಕಮೆಂಟ್ ಬಂದಿರೋ ಓದ್ತಾವಳೆ ಅವ ಹಾಕಿ ಕವಿ ಇವಳು.
ಏನೇನು?
ಕಮೆಂಟ್ ಇವ ಕೂತ್ಕೊಂಡ ಕೂತ ಕಡೆ ಬಿದ್ದದೆ. ಹೇಳು, ಕಮೆಂಟ್ ಕಮೆಂಟ್ ಓದ್, ಏನೇನು ಬಂದವೆ?
ಇದಕ್ಕೆ ನಂದು
ಅದೇ ತಾಯಿ ಪ್ರೀತಿ ಅಂದರೆ. ಲವ್ you ಅಮ್ಮ, ತಂಗಿ, ಅಜ್ಜಿ, ಅಪ್ಪಾಜಿ, ಅಣ್ಣ ಎಲ್ಲರಿಗೂ ಒಳ್ಳೆಯದಾಗಲಿ.
ಹಾಂ, ಆಮೇಲೆ?
ಸೂಪರ್ ಬ್ರದರ್ ಪ್ರ್ಯಾಂಕ್ ಯಪ್ಪ. ನಿಮ್ಮ ಅಣ್ಣ ನೋಡಿ ಎಷ್ಟು ಸೀರಿಯಸ್ ಆದರೂ ಅದೇ ತಾಯಿ ಪ್ರೀತಿ. Super brother, ಸೂಪರ್ ಬ್ರೋ.
ಕೈ ಚೆನ್ನಾಗಿ ಆಸೆ ಇಲ್ಲ.
ನಿಮ್ಮ ಅಮ್ಮ ಸ್ಕೋರ್ ವಿನ್ನರ್.
ಏನೋ ನಿಮ್ಮ ಅಮ್ಮ ಆಸ್ಕರ್ ವಿನ್ನರ್ ಗೈಸ್. ಅದ್ ಏನ್ ಗೊತ್ತಾ ಗೈಸ್, ನಮ್ಮ ಅಮ್ಮನೇ ಆಕ್ಟಿಂಗ್ ಮಾಡಿಲ್ಲ ಕಮೆಂಟ್ ಅಲ್ಲಿ, ನಮ್ಮ ಅಮ್ಮಂದು ಆಕ್ಟಿಂಗ್ ಅನ್ಕೊಂಡ್ಬಿಟ್ಟವ್ರೆ ಗೈಸ್. ನಮ್ಮ ಅಮ್ಮನ ಫೇವ್ರೇಟ್ ಮೂವಿ ಯಾವ್ದಮ್ಮ? ಯಾವ್ದು ನಿಮ್ ಫೇವ್ರೇಟ್ ಮೂವಿ?
ಯಾವ್ದಪ್ಪ?
ಇದೆ ತಾನೇ ಗೈಸ್?
ಹ್ಞೂ.
ಯಾವಾಗ್ಲೂ ಈ ಮೂವಿ ಬರ್ತಿರ್ಲಿ, ಯಾವ್ದಪ್ಪ ಅಂದ್ರೆ ತವರಿನ ಸಿರಿ. ಯಾವಾಗ್ಲೂ ಗೈಸ್, ಎಲ್ಲ ಯಾವ ಚಾನಲ್ ಆ ವಿಡಿಯೋ ಅಥವಾ ಮೂವಿ ಬರ್ತಿರ್ಲಿ, ಪಟ್ ಅಂತ ತೆಗೆದು ಆ ಮೂವಿ ಹಾಕ್ಬಿಡೋದು. ನಾನು ನೋಡಿದೀನಿ ಗೈಸ್, ಒಂದ್ ಮೂರ್ನಾಲ್ಕು ಸತಿ ನೋಡಿದೀನಿ. ನಮ್ಮ ಅಮ್ಮ ನೋಡೋರು ಒಂದ್ 50 ಸತಿ ನೋಡಿರ್ತಾರೆ. ಎಷ್ಟು ಸತಿ ನೋಡಿದೆ ಮೂವಿನ?
ಏ ಅತ್ತ
5 ಸತಿನಾ? ಕರೆಕ್ಟಾಗಿ ಹೇಳೋ, ಎಷ್ಟು ಸತಿ ನೋಡಿದೆ?
50.
50 ಸತಿ.
ಇದು ಇರಪ್ಪ, ನೀರು ಬರ್ತದೆ.
ಮಕ ನೋಡ್ಕೊಂಡು ನಿಂದು ಕನ್ನಡ 50 ಸತಿ ನೋಡಿರೋದು. ಮೋ, ಅದೇ ಹಂಗ್ ನೋಡ್ತಿ? ಸ್ವಲ್ಪ ಹಿಂಗ್ ನೋಡು, ಅಲ್ಲಿ ವಿಡಿಯೋ ಆನ್ ಮಾಡಿದೀನಿ. ಹಾ, ಹೇಳು, ಹಾಯ್ ಗೈಸ್ ಅನ್ನು. ಅಣ್ಣ, ಬೇಗ ಪಟ ಪಟ. ನಿನ್ ಫಾಲೋವರ್ಸ್ ಅವ್ರೆ, ನಿನ್ ಫ್ಯಾನ್ಸ್ ಅವ್ರೆ.
ಹಾಯ್ ಗೈಸ್,
ಹಂಗಲ್ಲ, ಹಾಯ್ ಗೈಸ್ ಅನ್ನು.
ಹಾಯ್ ಗೈಸ್, ಹಾಯ್ ಸ್ನೇಹಿತರೆ, ಹಾಯ್ ಸ್ನೇಹಿತರೆ,
ಹಾಯ್ ಸ್ನೇಹಿತರೇನು. ಅಲ್ಲಿ ನೋಡಮ್ಮ ಅಲ್ಲಿ. ಕರೆಕ್ಟಾಗಿ ಮಾತಾಡಮ್ಮ ಒಳ್ಳೆ. ಅದೇನು ಅಡಿಕೆ ಎಲ್ಲ ಉಗಿದ್ ಮಾತಾಡಿಲ್ಲ ಅಂದ್ರೆ ಇವ್ರಿಗೆ ಉಗಿದ್ಬಿಟ್ಟಿಯಾ? ಸ್ವಲ್ಪ ಫೋನ್ ಅದು. ಕರೆಕ್ಟಾಗಿ ಮಾತಾಡು.
Hi guys.
Hi guys.
ನಮ್ಮ ಅಪ್ಪ ಎಲ್ಲೈತೆ?
ಹಾ.
ನಿನ್ನ ಅಮ್ಮಗೆ ನಿನ್ನ ಅಮ್ಮಗೆ ಚೆನ್ನಾಗಿ
ಜಯಮ್ಮ ಅಲ್ಲೈತೆ.
ಜಯಮ್ಮ ಎಲ್ಲ ಐತೆ?
ಏ ರಿಮೋಟ್.
ಜಯಮ್ಮ ಅಲ್ಲಿ ಏನೋ ಕೆಲಸ ಮಾಡ್ತೈತೆ.
ಯಾವ್ದಾಗೆ?
ನಾನು ಹೇಳ್ದಂಗೆ ಹೇಳು, ಸರಿನಾ?
ಅಪ್ಪ, ಮಾತಾಡಪ್ಪ ನೀನು.
ಏಯ್, ನಾನ್ ಮಾತಾಡ ತಡಮ, ಎಲ್ಲ ಮಾತಾಡು. ನೀನ್ ಮಾತಾಡ್ ಮಾತ್ರ. ಏ, ವ್ಲಾಗ್ ಮುಗಿಸ್ತೀನಿ ತಡಮ.
ಅಪ್ಪ, ಏನ್ ಕೇಳಪ್ಪ.
ಏ ತಡೆಯಮ್ಮ, ಎರಡೆರಡು ನಿಮಿಷ ವ್ಲಾಗ್ ಮುಗ್ದೋಗುತ್ತೆ.
ಹ್ಞೂ.
ಸರಿ. ಹಾ, ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಈ ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ.
ಹಾ, ನಾನ್ ಹೇಳ್ತೀನಿ ತಡಿ ಇವಾಗ.
ಹಾಂ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂದ್ರೆ ನಮಗೆ ಗೊತ್ತಿಲ್ಲ, ಅದಕ್ಕೆ ನೀವು ನೋಡಿದ್ದೀರಾ ಅಂತ ತಿಳ್ಕೊಂಡು.
ಈ ವಿಡಿಯೋ ಹೇಗಿತ್ತು ಅಂದರೆ ನಮ್ಗೆ ಗೊತ್ತಿಲ್ಲ. ನೀವು ನೋಡಿದ್ರೆ ಅನ್ಕೊಂಡಿದ್ದೀವಿ.
ಹಾ, ಹೇಗಿತ್ತು ಅಂತ ಕಮೆಂಟ್ ಮಾಡ್ರಿ, ಸರಿನಾ?
ಹೇಗಿತ್ತಂತ ಕಮೆಂಟ್ ಮಾಡಿ. ಹ್ಞೂ, ಸರಿನಾ?
ಓಕೆ ಬಾಯ್ ಅಂತ ಹೇಳು.
Okay bye.
Okay bye friends.
Okay bye friend.
ಅಲ್ಲಿ ನೋಡ್ಕೊಂಡು ಹೇಳು ಒಂದ್ಸತಿ.
ಅಪ್ಪ, okay bye friend.
ಅಪ್ಪಂಗಲ್ಲ ಕಣಮ್ಮ ಫೋನ್, ಇವ್ರಿಗೆ.
Okay bye friend.